Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸಡನ್ನಾಗಿ ನನಗೆ ಕುರುಬರಳ್ಳಿಗೆ ಹೋಗೋ ಪ್ಲ್ಯಾನ್ ಆಯಿತು. ಯಾಕೆ ಏನು ಅಂಥೇಳಿ ಮುಂದೆ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಸ್ವಲ್ಪ ಬ್ಯಾಂಕ್ ರಿಲೇಟೆಡ್ ಇಶ್ಯೂಸ್ ಆಗಿತ್ತು ನಂದು, ಹಾಗಾಗಿ ಅಲ್ಲೇ ಹೋಗೋಣ ಅಂತೇಳಿ, ಅಂದರೆ ನಂದು ಮೇನ್ ಬ್ರ್ಯಾಂಚ್ ಇರೋದು ಕುರುಬ್ರಳ್ಳಿನಲ್ಲೇ ಆಗಿರೋದ್ರಿಂದ ಸೊ ಅಲ್ಲಿಗೆ ಹೋಗೋಣ ಅಂತೇಳಿ ಹೋಗಿದ್ದೆ. ಬ್ಯಾಂಕ್ ಕೆಲಸ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಅತ್ತೆ ಮಾವ ಮನೆ ಕೂಡ ಹೋದೆ. ನನ್ನ ಮಗ ಅಲ್ಲೇ ಇದ್ನಲ್ವ, ಸೊ ಅವನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರೋಂಗಾಗುತ್ತೆ ಅಂಥೇಳಿ. ಅದಾದಮೇಲೆ ಅಲ್ಲಿ ಹೂವು ಬಿಟ್ಟಿತ್ತು ಅಂಥೇಳಿ ಹೂವು ಎಲ್ಲ ಕಿತ್ಕೊಂಡು, ಅಂದರೆ ಜಾಸ್ತಿ ಬಿಟ್ಟಿರಲಿಲ್ಲ, ಸ್ವಲ್ಪ ಸ್ವಲ್ಪ ಬಿಟ್ಟಿತ್ತು, ಅದನ್ನೇ ಕಿತ್ತು ಕಟ್ಟಿ ಮುಡ್ಕೊಂಡೆ. ಸೊ ಜಾಸ್ತಿ ಏನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ವೀಡಿಯೋ ಮಾಡ್ಕೊಳ್ಳೋ ಮೂಡಲ್ಲಿ ಇರಲಿಲ್ಲ ನಾನು. ನನ್ನ ಮಗ ಆಟ ಆಡ್ತಾಯಿದ್ದ ಕೆಳಗಡೆ ಕ್ರಿಕೆಟು, ಸೊ ಅದನ್ನೊಂದು ಜಸ್ಟ್ ಕ್ಲಿಪ್ಪಿಂಗನ್ನು ತೊಗೊಂಡಿದ್ದೀನಿ ಅಷ್ಟೇ. ಏನು ಲೆಫ್ಟ್ ಹ್ಯಾಂಡ್ ಬೌಲರ್
ಶ್ರೇಯಸ್ ಅಯ್ಯರ್, ನನ್ನ ಹೆಸರೇ ಶ್ರೇಯಸ್.
ಏ ಗಾಡಿ ಅಲ್ಲ ಯಾವ ಈ ಕಡೆ ನಿಲ್ಸಿದ್ದು, ಆ ಕಡೆ ಇರ್ಬಿಟ್ಟಾಯ್ತು.
ಆ ಕಡೆ
ಹ್ಞೂ ಬರುತ್ತೆ.
ಅದೇ ಬೇರೆ ಬೇಡ, ಅದಕ್ಕೆ
ಕಲರ್ ಕಲರ್ ಇದಿರೋ ಅಂತ ಗಿಡ ಬಂದ್ಬಿಟ್ಟೈತಲ್ಲಪ್ಪ, ಸ್ಟೆಮ್ ಇರೋದು.
ನಾನೇ ಇನ್ವೆಂಟ್ ಮಾಡಿರೋದು.
ಅದ ಹಂಗೆ ಕಲರ್ ಮಾಡ್ಬಿಟ್ರೆ ಅದು ಇದಾಗುತ್ತೇನೋ.
ಬೆಳೆಯುತ್ತೆ.
ನನ್ನ ಶೂ ಮೇಲೆಲ್ಲ ಹಾಕ್ತೆ.
ಅವಾಗಿಂದ ಗಾಳಿ ಚೆನ್ನಾಗಿ ಬೀಸ್ತಾ ಇದೆ ತಣ್ಣಗೆ.
ಓ, ನಮ್ಮನೆ ಪ್ಲೇಯರ್ ಬಂದವ್ರೆ, ನಮ್ಮನೆ ಪ್ಲೇಯರು ಪಾಪ ಹಿಡ್ದವ್ರೆ, ಹಾಕಿದ್ರು.
ಹ್ಮ್ ಯಾರು?
ಇವ್ರದ್ದು ಮಾವಿನಕಾಯಿ ಬಿಟ್ಟೈತೆನಾ?
ಬಿಟ್ಟು ನಮ್ಗೆಲ್ಲ ಕೊಟ್ಟು ಅಮ್ಮ ಹತ್ರ ಐತಲ್ಲ.
ನಿಖಿಲ್ ನಿಖಿಲ್ ಅವ್ರದ್ದು ಜಾಸ್ತಿನೇ ಬಿಡ್ತಲ್ಲ ಪಾಪ. ಇದು ದೊಡ್ಡದಾಯ್ತು. ಹಂಗೆ ಮರನೇ ಸಖತ್ತಾಗಿ ಬಿಡ್ತು ಬಿಡು.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಸೊ ನೆನ್ನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಆದರೆ ಗಡಿಬಿಡಿನಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಏನಕ್ಕೆ ಅಂತ ರೀಸನ್ ಹೇಳ್ತೀನಿ ನಾನು, ಯಾಕೆ ಆ ಥರ ಗಡಿಬಿಡಿಯಲ್ಲಿ ವ್ಲಾಗ್ ಸ್ಟಾರ್ಟ್ ಆಯಿತು ಅಂತೇಳಿ. ಅಂದರೆ ನಾನು ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ ಆ್ಯಕ್ಚುಲಿ, ಅಂದರೆ ಅಲ್ಲಿ ಆ ಥರ ಇದರಲ್ಲಿ. ಬಟ್ ಆಮೇಲೆ ಹೇಗೆ ಹೋಗ್ತಾ ಇದ್ದೀನಲ್ವಾ ಅಂತ ಹೇಳ್ಬಿಟ್ಟು ಹಾಗೆ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದೆ. ಸೊ ಏನಕ್ಕೆ ಆ ಥರ ಅರ್ಜೆಂಟಾಗಿ ಕುರುಬ್ರಳ್ಳಿಗೆ ಹೋದೆ ಅಂತ ಕೂಡ ಹೇಳ್ತೀನಿ. ಇವತ್ತು ಬಂದ್ಬಿಟ್ಟು ಹನುಮ ಜಯಂತಿ, ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಸೊ ಇವತ್ತು ಸವಿರುಚಿ ಪ್ರೋಗ್ರಾಮ್ ನೋಡ್ತಾ ಇದ್ದೆ ಮನೆಯಲ್ಲಿ. ಇವಾಗ ಜಸ್ಟ್ ನೋಡ್ಬಿಟ್ಟು ಟಿ ವಿ ಆಫ್ ಮಾಡಿದೆ. ಅದರಲ್ಲಿ ನಮ್ಮ ಅಂದರೆ ನಮ್ಮ ಮನೆಗೆ ನಿಯರ್ ಇರೋವಂಥದ್ದು ಏರೋಹಳ್ಳಿ ಆಂಜನೇಯ ಟೆಂಪಲ್ ತೋರಿಸಿದ್ರು. ಸೊ ಖುಷಿ ಆಯಿತು ನನಗೆ. ಇವತ್ತು ಹನುಮ ಜಯಂತಿ ಇರೋದ್ರಿಂದ ಅದ್ರ ಪ್ರಯುಕ್ತ ಇವತ್ತು ಹೇರೋಹಳ್ಳಿ ಇದನ್ನು ತೋರಿಸಿದ್ರು ಆಂಜನೇಯ ಟೆಂಪಲ್ನ. ಆಲ್ಮೋಸ್ಟ್ ನಾನು ಹೋಗ್ತಾ ಇರ್ತೀನಿ. ಸೊ ಲಾಸ್ಟ್ ವ್ಲಾಗಲ್ಲಿ ಪ್ರಾಡಕ್ಟ್ನ ತೋರಿಸಿದ್ದೆ ನಿಮಗೆ, ಇದೊಂದು ಪಿಗ್ಮೆಂಟೇಷನ್ನು ಕ್ಲಿಯರ್ ಆಗುತ್ತೆ ಅಂತ. ಗೊತ್ತಿಲ್ಲ ಇನ್ನೂ ಏನು ನನಗೆ ಆ ಥರ ರಿಸಲ್ಟ್ ಆ ಥರ ಕಾಣಿಸ್ತದೆ, ಡಿಫ್ರೆನ್ಸ್ ಆ ಥರ ಕಾಣಿಸ್ತಾ ಇಲ್ಲ ನನಗೆ ಮಾತ್ರ. ಇವಾಗ ಸ್ಟಾರ್ಟ್ ಆಗ್ತದೆ, ಅದಕ್ಕೋಸ್ಕರ ಅಂತಲೇ ಆ ಪ್ರಾಡಕ್ಟ್ ತರಿಸಿದ್ದು. ಫಿಫ್ಟೀನ್ ಡೇಸ್ ಆದಮೇಲೆ ಖಂಡಿತ ಅದರ ರಿಸಲ್ಟ್ನ ಶೇರ್ ಮಾಡ್ತೀನಿ ಅಂತ. ಸೊ ಎಲ್ಲ ಕೆಲಸ ಮುಗಿಸಿ ಪೂಜೆ ಕೂಡ ಆಯಿತು. ಪೂಜೆ ಆದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಈ ಈ ನಡುವೆ ಅಂತೂ saree ಕುಚ್ ಡೈಲಿ ಈ ವ್ಲಾಗ್ ಜೊತೆಗೆ saree ಕುಚ್ಚನ್ನ ಕಟ್ಟೋದನ್ನು ಇದು ಮಾಡ್ಕೊಂಡಿದ್ದೀನಿ. ಸೊ ಏನಾದರೂ ಒಂದು ಟೈಮ್ ಪಾಸ್ಗೆ ಆಗ್ತಾ ಇರುತ್ತೆ, ಜೊತೆಗೆ ಸ್ವಲ್ಪ ಒಂದಿಷ್ಟು ನಮಗೂ ಕೂಡ ಅರ್ನಿಂಗ್ ಆಗ್ತಾ ಇರುತ್ತಲ್ವ, ಹಾಗಾಗಿ ಮಾಡ್ತಾ ಇರುವಂಥದ್ದು. ಅದನ್ನು ಆ್ಯಕ್ಚುಲಿ ನಾನು ಸಂಡೇ ಈವ್ನಿಂಗೇ ಸ್ಟಾರ್ಟ್ ಮಾಡಿದೆ. ಈವ್ನಿಂಗ್ ಸಂಡೇ ಅಂದರೆ ಸಂಡೇ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದೆ. ಅದಾದಮೇಲೆ ಈವ್ನಿಂಗ್ ಫಂಕ್ಷನ್ಗೆ ಹೋದ್ವಿ. ಅದ ಅಲ್ಲಿಂದ ಬಂದು ನಾನು ಕಂಟಿನ್ಯೂ ಮಾಡಲಿಲ್ಲ. ನಿನ್ನೆ ಮಾಡೋಣ ಅಂದ್ಕೊಂಡು ಎಲ್ಲ ಕೆಲಸ ಮಾಡೋ ಅಷ್ಟರಲ್ಲಿ ಒಂದು ಪ್ರಾಬ್ಲಮ್, ದೊಡ್ಡ ಪ್ರಾಬ್ಲಮ್ ನನಗೆ. ಅದನ್ನು ಹೇಳ್ತಾರಲ್ಲ, ಏನು ಗೊತ್ತಾ, ನಮ್ಮ ಟೈಮ್ ಸರಿ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಕಷ್ಟಗಳು ಒಂದೇ ಸಲ ಬರುತ್ತೆ ಅಂತಾರಲ್ಲ, ಆ ಥರ. ಏನು ಪ್ರಾಬ್ಲಮ್ ಆಯಿತು ಅಂತಂದರೆ, ಕುರುಬ್ರಳ್ಳಿಗೆ ಹೋಗಿದ್ನಲ್ಲ, ನನ್ನ ಮಗ ಕೇಳ್ತಾ ಇದ್ದ, ಮಮ್ಮಿ ಮೋಲ್ಡ್ ಆಯ್ತಾ ಮನೆದು ಅಂತ. ಇನ್ನ ಇಲ್ಲಪ್ಪ, ಸೆಂಟ್ರಿಂಗ್ ಅವ್ರು ಬರ್ತಾರೆ ಅಂತ ಅಂದೆ. ಅವನು ಆ್ಯಕ್ಚುಲಿ ನಾನು ನಿನ್ನೆ ಅಲ್ಲಿಗೆ ಹೋಗ್ತಾ ಇರೋದು, ಅರ್ಜೆಂಟಾಗಿ ಹೋಗ್ತಾ ಇರೋದು. ನಾನು ಅವನಿಗೆ ಅಜ್ಜಿ ತಾತ ಮನೆಗೆ ಕಳಿಸಿದಾಗ ಮಂಡೆ ಬಂದ್ಬಿಡ್ಬೇಕು ಅಂತೇಳಿ ಕಳಿಸಿದ್ದೆ. ಅವ್ರಪ್ಪನ ಕೇಳಿದಾನೆ ಫೋನ್ ಮಾಡಿ, ಅಂದರೆ ನನಗೆ ಇನ್ನೂ ಆಟ ಆಡ್ಬೇಕು ಅನ್ಸ್ತದೆ ಪಾಪ, ಇನ್ನೂ ಒಂದು ವೀಕ್ ಇರ್ತೀನಿ ಅಂತ ಹೇಳಿ ಅವರು ಅಂದಿದ್ದಾರೆ. ನಂಗೆ ಗೊತ್ತಿಲ್ಲ ಆ ವಿಷಯ ಎಲ್ಲ. ನನಗೇನೋ ಅರ್ಜೆಂಟ್ ಕೆಲಸ ಬಿತ್ತು ಅಂತ ನಾನು ಹೋಗಬೇಕು ಅಂತೇಳಿ ಫೋನ್ ಮಾಡಿದೆ. ಅಲ್ಲಿ ಮನೆಗೆ ಫೋನ್ ಮಾಡಿದೆ, ಹಿಂಗೆ ಬರ್ತಾ ಇದ್ದೀನಿ ಅಂತ. ಅವ್ನು ಅನ್ಕೊಂಡಿದ್ದಾನೆ ನನ್ನ ಕರ್ಕೊಂಡು ಹೋಗಿ ಬರ್ತಾನೆ ಅಂತೇಳಿ. ಆಮೇಲೆ ಅವ್ರ ಅಪ್ಪಂಗೆ ಫೋನ್ ಮಾಡಿ ಹೇಳಿದ್ದಾನೆ ಅವನು, ನಾನು ಬರಲ್ಲ ಇನ್ನೂ ಒಂದು ವೀಕ್ ಇಲ್ಲಿ ಇರ್ತೀನಿ ಅಂತ. ಅವ್ರು ನನಗೆ ಫೋನ್ ಮಾಡಿಬಿಟ್ಟು ಇರ್ತಾನಂತೆ ಬಿಡು, ನೀನೇನು ಇದು ಮಾಡ್ಬೇಡ ಹೇಳ್ಬೇಡ ಅಂತ ಅಂದರು. ಆಮೇಲೆ ಹೌದಾ ಹಂಗೆ ಹೇಳಿದಾನ, ನನಗೆ ಹೇಳ್ಬೋದಿತ್ತಲ್ಲ ಅದನ್ನ, ಅವ್ರ ಅಪ್ಪಂಗೆ ಯಾಕೆ ಹೇಳಿದಾನೆ ಅಂತ ಸುಮ್ಮನೆ ನಾನು ಆಯ್ತು ಮಾತಾಡ್ಸಲ್ಲ ಅವನ್ನ, ನನಗೆ ಹೇಳೋದ್ ಬಿಟ್ಟು ನಿಮ್ಗೆ ಹೇಳಿದಾನೆ ಹಂಗೆ ಹಿಂಗೆ ಅಂತ ಸುಮ್ಮನೆ ತಮಾಷೆ ಮಾಡಿದೆ. ಅದನ್ನ ಅವ್ರು ಅವ್ನಿಗೆ ಹೇಳಿದ್ದಾರೆ. ಅವ್ನು ಮತ್ತೆ ಕಾಲ್ ಮಾಡಿಬಿಟ್ಟು ಮಮ್ಮಿ ಹಿಂಗೆ ಹಿಂಗೆ ಅಂದ, ನಾನು ಮಾತಾಡಲ್ಲ ನಿನ್ ಜೊತೆ ಅಂದ ತಕ್ಷಣ ಏನು ಫೋನಲ್ಲೇ ಜೋರಾಗಿ ಹೇಳಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾನೆ, ಮಮ್ಮಿ ಮಾತಾಡ್ಸಲ್ವಂತೆ ನನ್ನ ಜೊತೆ, ನಾನು ಇವತ್ತೇ ಹೋಗ್ತೀನಿ, ನಾನು ಇವತ್ತೇ ಹೋಗ್ತೀನಿ ಅಂತ. ಆಮೇಲೆ ಇಲ್ಲ ಇರು ನನಗೆ ಕೆಲಸ ಇದೆ ಸ್ವಲ್ಪ ಅಂತ ಹೇಳ್ಬಿಟ್ಟು ಹೋದೆ. ಹೋಗಿ ಫಸ್ಟೇ ನಾನು ಹೋಗಿದ ತಕ್ಷಣ ಇದು ಮಾಡಲಿಲ್ಲ, ಯಾಕೆಂದರೆ ನಾನು ನೆನ್ನೆ ಬಟ್ಟೆ ವಾಶ್ ಮಾಡೋದಿತ್ತು ಅಂಥೇಳಿ ಬಟ್ಟೆ ಕೂಡ ವಾಶ್ಗೆ ಹಾಕ್ಬಿಟ್ಟಿದೆ. ಸೊ ಅದಾದಮೇಲೆ ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ, ನಾನು ಮೊನ್ನೆ ಒಂದು ಹಿಂಗೆ ಆನ್ಲೈನಲ್ಲಿ ಏನೋ ಪರ್ಚೇಸ್ ಮಾಡಬೇಕಾದ್ರೆ ಆನ್ಲೈನ್ ಪೇಮೆಂಟನ್ನು ಮಾಡಿದೆ. ಸೊ ಅದೇನಾಯಿತು, ಅವ್ರಿಗೆ ಪೇಮೆಂಟ್ ರಿಸೀವ್ ಆಗಿಲ್ಲ ಅಂಥೇಳಿ ನನಗೆ ಆ ವೆಬ್ಸೈಟಲ್ಲಿ ತೋರಿಸ್ತಾ ಇತ್ತು, ಅವ್ರಿಗಿನ್ನ ಪೇಮೆಂಟ್ ರಿಸೀವ್ ಆಗಿಲ್ಲ, ನನ್ನ ಆರ್ಡರ್ ಕನ್ಫರ್ಮ್ ಆಗಿಲ್ಲ ಅಂತೇಳಿ ತೋರಿಸ್ತಾ ಇತ್ತು. ಸೊ ನನಗೆ ಭಯ ಆಯಿತು. ಆಲ್ಮೋಸ್ಟ್ ಒಂದು ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಅಮೌಂಟ್ ನಾನು ಮಾಡಿದ್ದಂಥದ್ದು. ಅದನ್ನು ಒಂದು ಒಂದು ತರ್ಟಿ ಮಿನಿಟ್ಸ್ ವೆಯ್ಟ್ ಮಾಡಿ ನೋಡಿದೆ, ನೋಡೋಣ ಏನಾದರೂ ಅಪ್ಡೇಟ್ ಆಗತ್ತೆ, ಪೇಮೆಂಟ್ ರಿಸೀವ್ ಆಗಿದೆ ಅಂಥೇಳಿ. ಅದಾದಮೇಲೆ ಪೇಮೆಂಟ್ ನಂದು ಆಲ್ರೆಡಿ ಕಟ್ ಆಗಿಬಿಟ್ಟಿದೆ, ಪೇಮೆಂಟ್ ಕಟ್ಟಾಗಿದೆ. ಆದರೆ ಅಲ್ಲಿ ಅವರು ಅಲ್ಲಿ ಇನ್ನೂ ಕೂಡ ಪೇಮೆಂಟ್ ಕನ್ಫರ್ಮ್ ಆಗಿಲ್ಲ ಅಂತೇಳಿ ಅಲ್ಲಿ ಮೆಸೇಜ್ ಬರ್ತಾ ಇದೆ. ಸೊ ನನ್ನ ಬ್ಯಾಂಕಲ್ಲಿ ಅಮೌಂಟು ಕಟ್ಟಾಗಿದೆ, ಇದು ನೋಡಿದ್ರೆ ಈ ಥರ ಬರ್ತಾ ಇದೆಯಲ್ಲ ಅಂತೇಳಿ ಹಂಗೂ ಒಂದು ತರ್ಟಿ ಮಿನಿಟ್ಸ್ ವೆಯ್ಟ್ ಮಾಡಿದೆ. ಸೊ ವೆಯ್ಟ್ ಮಾಡಿದಾಗ ಆದ್ರೂ ಆರ್ಡರ್ ಕ್ಯಾನ್ಸಲ್ ಅಂತ ಬಂದ್ಬಿಡ್ತು, ನಿಮ್ಮದು ಪೇಮೆಂಟ್ ಆಗಿಲ್ಲ, ಸೊ ಹಾಗಾಗಿ ಆರ್ಡರ್ ಕ್ಯಾನ್ಸಲ್ ಅಂತ. ನನಗೊಂಥರ ಗಾಬರಿ ಆಯಿತು, ಏಯ್ಟ್ ಹಂಡ್ರೆಡ್ ರುಪೀಸ್ ಹೋಯ್ತಲ್ಲಪ್ಪ ನಂದು, ನಾನು ಆನ್ ಇದು ಇಲ್ಲಿ ಬಂದಾಗಲೇ ಪೇಮೆಂಟ್ ಮಾಡಿದರೆ ಆಗಿರ್ತಾ ಇತ್ತಲ್ಲ ಅನ್ನೋ ಥರ ನನಗೆ ಒಂದು ಮೈಂಡಿಗೆ ಬಂತು. ಅದಾದಮೇಲೆ ನಾವು ಯಾವುದಾದ್ರು ಒಂದು ಪೇಮೆಂಟ್ ಮಾಡಿದಾಗ ಅಲ್ಲಿ ಯು ಪಿ ಐ ಬ್ಲಾಕ್ ಅಂತೇಳಿ ಒಂದು ಮೆಸೇಜ್ ಬರುತ್ತೆ. ಅಂದರೆ ನಾವು ಏನಾದರೂ ಪೇಮೆಂಟ್ ರಾಂಗ್ ಪರ್ಸನ್ ಮಾಡಿದರೆ ಅಥವಾ ಏನು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು ಮೆಸೇಜ್ ಬರುತ್ತೆ. If not U P I block ಅಂತ ಒಂದು ಮೆಸೇಜ್ ಬರುತ್ತೆ. ಸೊ ನಾನು ಅನ್ಕೊಂಡೇನು ಗೊತ್ತಾ, ಯು ಪಿ ಐ ಬ್ಲಾಕ್ ಮಾಡಿಬಿಟ್ರೆ ನಾನೇನೋ ಅವ್ರಿಗೆ ಅಮೌಂಟ್ ಹಾಕಿದ್ದೀನಿ ಅದು ನನಗೆ ರಿಟರ್ನ್ ಆಗುತ್ತೆ, ಅದಲ್ಲಿಗೆ ಅವ್ರಿಗೆ ಅಮೌಂಟ್ ಹೋಗಲ್ಲ, ಬ್ಲಾಕ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಯು ಪಿ ಐ ಬ್ಲಾಕ್ ಅಂತೇಳಿ ಮೆಸೇಜ್ ಮಾಡಿಬಿಟ್ಟೆ. ಸೊ ಅದು ನೋಡಿದ್ರೆ ನನ್ನ ಯು ಪಿ ಐ ಪೇಮೆಂಟ್ ಏನಿದೆ ಅದು ಮಾತ್ರ ಬ್ಲಾಕ್ ಆಯಿತು, ಬಟ್ ನನ್ನ ಅಮೌಂಟ್ ಏನು ಕಟ್ಟಾಗಿದೆ ಅದು ರಿಟರ್ನ್ ಬರಲ್ಲ ಅಂತ. ಸೊ ನನ್ನ ಒಬ್ಬರು ರಿಲೇಟಿವು ಆ ಬ್ಯಾಂಕಲ್ಲೇ ಇರೋ ಬ್ಯಾಂಕಲ್ಲೇ ಕೆಲಸ ಮಾಡೋದು. ಸೊ ಅವ್ರಿಗೆ ಫೋನ್ ಮಾಡಿದೆ ಈ ಥರ ಅಂದ್ರೆ ಅವರೆಲ್ಲ ಚೆಕ್ ಮಾಡಿಬಿಟ್ಟು ಇಲ್ಲ ನಿಮ್ಮದು ಪೇಮೆಂಟ್ ಕಟ್ಟಾಗಿದೆ ಮತ್ತೆ ರಿಟರ್ನ್ ಬರಲ್ಲ, ಆ ದಿನ ಹೋಯ್ತು ಅಷ್ಟೇ ಅಂತ ಅಂದರು. ನಂಗೆ ಭಯ ಆಯಿತು, ಇದೇನಪ್ಪ ನಾನು ಈ ಥರ ಬ್ಲಾಕ್ ಮಾಡಿದ್ದೀನಿ ಅಂತಂದರೆ ನೆಕ್ಸ್ಟು ನಾನು ಯಾವುದೇ ಗೂಗಲ್ ಪೇ ಮಾಡೋಕ್ಕೆ ಹೋದರೂ ಅದು ವರ್ಕೇ ಆಗ್ತಾ ಇಲ್ಲ. ಸೊ ಅದನ್ನು ಆನ್ಲೈನಲ್ಲಿ ನಾನು ಸರಿ ಮಾಡ್ಕೊಳ್ಳೋಣ ಅಂತಂದರೂ ಕೂಡ ನನಗೆ ಅದ್ರ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ. ಇಂಟರ್ನೆಟ್ ಬ್ಯಾಂಕಿಂಗ್ ನಾನು ಜಾಸ್ತಿ ಯೂಸ್ ಮಾಡಲ್ಲ, ಇದೊಂದು ಗೂಗಲ್ ಪೇ ಒಂದು ಯೂಸ್ ಮಾಡೋ ಅಂಥದ್ದು. ಸೊ ನಾನು ಕೂಡ ಯೂಟ್ಯೂಬಲ್ಲೆಲ್ಲ ಚೆಕ್ ಮಾಡಿದೆ, ಹೆಂಗೆ ಮಾಡಬೇಕು ಏನು ಮಾಡಬೇಕು ಅದೆಲ್ಲ ಇಂಟರ್ನೆಟ್ ಬ್ಯಾಂಕಿಂಗ್ ಹೋಗಿ ಅದೇನೋ ಲಾಗಿನ್ ಆಗಬೇಕು ಅದು ಇದೊಂದು ತೋರಿಸ್ತಾನೆ ಇತ್ತು. ಬಟ್ ನಂದು ಏನು ಪ್ರಾಬ್ಲಮ್ ಅಂದರೆ ನಾನು ಪ್ಯಾನ್ ಕಾರ್ಡ್ ಮಾಡಿಸಿಲ್ಲ. ಸೊ ಅದು ಪ್ಯಾನ್ ಕಾರ್ಡ್ ಮಾಡಿ ನಾನು ಅಪ್ಡೇಟ್ ಮಾಡಿಸಿಲ್ಲ ಬ್ಯಾಂಕಿಗೆ. ಆಯಿತು ಬಿಡು ಅಂತ ಹೇಳ್ಬಿಟ್ಟು ನಾನು ಒಬ್ರಿಗೆ ಅರ್ಜೆಂಟಾಗಿ ಪೇಮೆಂಟ್ ಕೊಡಬೇಕಾಗಿತ್ತು. ಸೊ ನನಗೆ ನಾನು ನನ್ನ ಅಮೌಂಟಿಂದ ನಾನು ಅವ್ರಿಗೆ ಅರ್ಜೆಂಟಿಗೆ ಕೊಡಬೇಕಿತ್ತು. ಸೊ ನನ್ನ ಡ್ಯೂ ಇತ್ತು ಅವ್ರದ್ದು. ಹಾಗಾಗಿ ಅವರು ಕಾಲ್ ಮೇಲೆ ಕಾಲ್ ಮಾಡ್ತಾಯಿದ್ದಾರೆ, ನನಗೆ ಕಳಿಸಿ ಅಮೌಂಟ್, ನನಗೆ ಕಳಿಸಿ ಅಮೌಂಟ್ ಅಂತ. ನನ್ನ ಕೈಯಲ್ಲಿ ಕ್ಯಾಶ್ ಇಲ್ಲ, ಪ್ಲಸ್ you P ಇದರಿಂದ you Google pay ಮಾಡೋಕ್ಕಾಗ್ತಾಯಿಲ್ಲ. ಗೂಗಲ್ ಪೇ ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಡ್ರಾ ಮಾಡ್ಕೊಂಡಾದರೂ ಹೋಗಿ ಕೊಡೋಣ ಅಂತ ಹೇಳ್ಬಿಟ್ಟು ಹೋಗಿ ಬ್ಯಾಂಕ್ ಹೋಗಿ ಎ ಟಿ ಎಮ್ ಕಾರ್ಡ್ ಹಾಕಿ ಡ್ರಾ ಮಾಡೋಕೆ ನೋಡ್ತೀನಿ, ಅದು ಎ ಟಿ ಎಮ್ ಕಾರ್ಡು ನಿಮ್ಮದು ಎಕ್ಸ್ಪೈರಿ ಆಗಿದೆ ಅಂತೇಳಿ ಬರ್ತಾ ಇದೆ. ನನಗೆ ಫುಲ್ಲು ಟೆನ್ಷನ್ ಆಗ್ಬಿಡ್ತು. ನಾನು ಅಂದರೆ ಏನು ಗೊತ್ತಾ, ನಮ್ದು ಯಾವುದೇ ಒಂದು ಡ್ಯೂ ಇದ್ರೂ ನನಗೆ ಕರೆಕ್ಟ್ ಟೈಮ್ಗೆ ಕೊಟ್ಬಿಡ್ಬೇಕು ಅವ್ರಿಗೆ ನಾನು. ಸೊ ಏನೇ ಒಂದು ಒಬ್ರ ಹತ್ರ ಈಸ್ಕೊಂಡಿರ್ತೀನಿ, ಕೊಡ್ತೀನಿ ಅಂತ ಹೇಳಿರ್ತೀನಿ, ಅದೇನೇ ಮಾಡಿರ್ತೀನಿ, ಅದು ನನಗೆ ಆ ಟೈಮ್ಗೆ ಅವ್ರಿಗೆ ಕೊಟ್ಬಿಟ್ರೆ ಒಂಥರ ಸಮಾಧಾನ. ನಂಗೊಂಥರ ಬೇಜಾರಾಯಿತು, ಇದೇನಪ್ಪ ಇದೇ ಟೈಮಲ್ಲಿ ಈ ರೀತಿ ಆಗೋಯ್ತಲ್ಲ, ನಂದು ಕಾರ್ಡ್ ಬೇರೆ ಎಕ್ಸ್ಪೈರಿ ಆಗಿದೆ ಅಂತ. ಆಮೇಲೆ ಒಂದು ಟೂ ತ್ರೀ ಮಂತ್ಸ್ ಬಿಫೋರ್ ನನ್ನ ಅಕ್ಕ, ಅಂದರೆ ಅಲ್ಲಿ ಆ ಮನೇಲಿ ಇದ್ದಾರಲ್ಲ ಅಕ್ಕ, ಅವರು ಫೋನ್ ಮಾಡಿ ಹೇಳಿದ್ರು ಇನ್ನೇನೋ ಬ್ಯಾಂಕಿಂದ ಲೆಟರ್ ಕಾ ಏನೋ ಬಂದಿದೆ ಪೋಸ್ಟು ಅಂತೇಳಿ. ಸೊ ನನಗೆ ಅದು ಒಂಥರ ಇದಾಯಿತು, ಈ ಎಕ್ಸ್ಪೈರಿ ಆಯಿತು ಅಂದರೆ ಆಟೋಮೆಟಿಕ್ಕಾಗಿ ಕಾರ್ಡು ಮನೆಗೇನೆ ಇದಾಗುತ್ತೆ. ಮತ್ತು ನಂಗೆ ಮೆಸೇಜ್ ಕೂಡ ಬರ್ತಾ ಇತ್ತು, ನಿಮ್ಮದು ಎ ಟಿ ಎಮ್ ಕಾರ್ಡ್ನ ಆ್ಯಕ್ಟಿವೇಟ್ ಮಾಡಿ ಆ್ಯಕ್ಟಿವೇಟ್ ಮಾಡಿ ಅಂತ. ಆವಾಗ ನೆನಪಾಯಿತು ನನಗೆ, ಓ ಎ ಟಿ ಎಮ್ ಕಾರ್ಡ್ ಬಂದಿರಬೇಕು ಹೊಸದು ಅಂತ ಹೇಳ್ಬಿಟ್ಟು. ನಾನು ಈ ಕಡೆ ಗೂಗಲ್ ಪೇನೂ ಮಾಡೋಕ್ಕಾಗ್ತಾಯಿಲ್ಲ, ಈ ಕಡೆ A T M card work ಮಾಡ್ತಾಯಿಲ್ಲ, ಏನೂ ಆಗ್ತಾಯಿಲ್ಲ. ನನಗೆ ತುಂಬಾ ಬೇಜಾರಾಗೋಯ್ತು. ಅವ್ರಿಗೆ ಬೇರೆ ಕಾಲ್ ಮಾಡ್ತಾ ಇದ್ದಾರೆ, ನಾನು ಅವ್ರಿಗೆ ಉತ್ತರ ಹೇಳ್ತಾ ಇದ್ದೀನಿ ಹಿಂಗಾಗಿದೆ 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 ಅಂತ. ಸೊ ಅದಾದಮೇಲೆ ಅದಕ್ಕೋಸ್ಕರ ಅಂತಲೇ ನಾನು ಅದು ನನಗೆ ಗೊತ್ತಾಗಿದ್ದು ಬಂದ್ಬಿಟ್ಟು ಪ್ರಾಬ್ಲಮ್ ಸ್ಯಾಟರ್ಡೆ ಸ್ಯಾಟರ್ಡೆ ಈವ್ನಿಂಗ್ ಆಗ್ಬಿಟ್ಟಿತ್ತು ಆಲ್ರೆಡಿ. ಈವ್ನಿಂಗ್ ಒಂಥರ ಬ್ಯಾಂಕ್ ಕ್ಲೋಸಿಂಗ್ ಟೈಮ್ ಆಗೋಗಿತ್ತು. ಇನ್ನು ಸಂಡೇ ವರ್ಕ್ ಇರೋದಿಲ್ಲ, ಆಫ್, ಸಂಡೇ ಆಫ್ ಅವ್ರಿಗೆಲ್ಲ. ಸೊ ನಾನು ಒಂದು ದಿನ ಹೇಳಿದೆ, ಮತ್ತೆ ಮಂಡೇ ಮಾರ್ನಿಂಗೇ ಕಾಲ್ ಮಾಡಿದ್ರು ಅವರು. ಆಯಿತು ಈಗ ಹೋಗ್ತಾ ಇದ್ದೀನಿ ಬ್ಯಾಂಕಿಗೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಆದಷ್ಟು ನನ್ನ ಹೇಳಿದ್ನಲ್ಲ ರಿಲೇಟಿವ್ ಇದ್ದಾರೆ ಅವ್ರ ಕೈಲೇ ಟ್ರೈ ಮಾಡಿಸಿ, ಬಟ್ ಅದು ಅವ್ರ ಕೈಲಿ ಆಗೋದಿಲ್ಲ, ನೀವು ಹೋಮ್ ಬ್ರಾಂಚ್ಗೆ ಹೋಗಬೇಕು ಅಂತೇಳಿ ಹೇಳಿದ್ರು. ಸೊ ಅದಾದಮೇಲೆ ನಾನು ಅಲ್ಲಿ ಹೋದೆ. ಅಲ್ಲಿ ಹೋಗುವಾಗ ಫಸ್ಟು ಹೋಮ್ ಬ್ರಾಂಚಿಗೆ ಹೋದ್ಮೇಲೆ ನಾನು ಏನು ಹೊಸ ಎ ಟಿ ಎಮ್ ಕಾರ್ಡ್ ಇದೆ ಅದು ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರು. ಆಯಿತು ಅಂತ ಹೇಳ್ಬಿಟ್ಟು ನಾನು ಆ್ಯಕ್ಟಿವೇಟ್ ಎಲ್ಲ ಹೋಗ್ಬಿಟ್ಟು ಅದ್ರ ಪ್ರಕಾರ ಅದರಲ್ಲೇ ಇತ್ತು ಆ ಕಾರ್ಡಲ್ಲಿ ಹೇಗೆ ಹೇಗೆ ಆ್ಯಕ್ಟಿವೇಟ್ ಮಾಡಬೇಕಂತ ಸೇ ಸೇಮ್ ಅದೇ ಥರನೇ ಆ್ಯಕ್ಟಿವೇಟ್ ಮಾಡಿಕೊಂಡು ಬ್ಯಾಂಕಿಗೆ ಹೋದೆ. ಅಲ್ಲೋಗಿ ಅವ್ರನ್ನ ಕೇಳಿದೆ, ಈ ಥರ ಯು ಪಿ ಐ ಬ್ಲಾಕ್ ನಾನೇ ಮಾಡಿದ್ದೀನಿ, ಸೊ ಹಾಗಾಗಿ ಅಂತ. ಅವರು ಹೇಳಿದ್ರು ಇಲ್ಲ ನೀವೇ ಅದನ್ನು ಓಪನ್ ಮಾಡ್ಕೊಳ್ಬೇಕು, ನಾವೇನು ಮಾಡೋಕ್ಕಾಗಲ್ಲ ಅಂತಂದರು. ಇಲ್ಲ ನೋಡಿ ನನಗೆ ಅದ್ರ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ, ಇಲ್ಲ ನೀವು ಹೇಳ್ಕೊಡಿ ನಾನು ಮಾಡ್ತೀನಿ ಅಂತ ಅವರು ಒಂದು ಎರಡು ಮೂರು ರೀತಿ ಹೇಳ್ಕೊಟ್ಟು, ಅವರು ಬೇರೆ ಯಾವುದೋ ಯು ಪಿ ಐ ಟ್ರಾನ್ಸಾಕ್ಷನ್ ಯಾಕೆ ಮಾಡ್ತೀರಾ, ಬ್ಯಾಂಕಿಂದ ಟ್ರಾನ್ಸಾಕ್ಷನ್ ಮಾಡಿ, ನೀವು ನಮ್ಮ ಬ್ಯಾಂಕಿಂದ ಇದೆಯಲ್ಲ ಅದರದ್ದೇ ಮಾಡಿ ಅಂತೇಳಿ, ಒಂದೇ ಬ್ಯಾಂಕ್ ಆ್ಯಪ್ ಇದೆಯಲ್ಲ ಅದರಿಂದನೇ ಟ್ರಾನ್ಸ್ಫರ್ ಮಾಡಿ ಅಂತ. ಅದ್ರಲ್ಲಿ ನೋಡಿದ್ರೆ ಪ್ರಾಬ್ಲಮ್ ಏನಂದರೆ ನಾನು ಪ್ಯಾನ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ. ಸೊ ಪ್ಯಾನ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂದರೆ ಆ ಥರ ಬ್ಯಾಂಕ್ ಟು ಬ್ಯಾಂಕ್ ಏನು ಟ್ರಾನ್ಸ್ಫರ್ ಆಗಲ್ಲ ಅಂತ ಹೇಳಿದ್ರು. ನಂಗೆ ನಿಜವಾಗ್ಲೂ ಇವಾಗಲೂ ಅದು ತುಂಬಾ ಕನ್ಫ್ಯೂಷನ್ ಇದೆ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ಅಲ್ಲೇ ಕೂತ್ಕೊಂಡೆ, ಎಲ್ಲ ಇದು ಮಾಡಿದೆ. ಅದಾದಮೇಲೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡೆ, ಈ ಥರ ಪ್ರಾಬ್ಲಮ್ ಆಗಿದೆ ನನಗೆ, ದಯವಿಟ್ಟು ಬ್ಯಾಂಕದು ಇವಾಗ ನಾನು ಪ್ಯಾನ್ ಕಾರ್ಡ್ ಮಾಡಿಸೋವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ, ನಾನು ಎನಿ ಕಾಸ್ಟ್ ಕೊಡೋರಿಗೆಲ್ಲ ಕೊಡಲೇಬೇಕು. ಸೊ ಅದು ಕಾರ್ಡ್ ಆ್ಯಕ್ಟಿವೇಟ್ ಆಯಿತು. ಆ್ಯಕ್ಟಿವೇಟ್ ಆದಮೇಲೆ ಅದು ಅಮೌಂಟ್ ಕೂಡ ಬರಲಿಲ್ಲ ನನಗೆ ಅಲ್ಲಿ. ಅದು may be A T M problem ಇತ್ತ, ಏನು ಪ್ರಾಬ್ಲಮ್ ಇತ್ತೋ ಗೊತ್ತಿಲ್ಲ, ಟ್ರಾನ್ಸಾಕ್ಷನ್ ಡಿಕ್ಲೈನ್ ಅಂತ ಬಂತು. ಸೊ ಏನು ಮಾಡೋಕ್ಕಾಗಲ್ಲ, ಅದೇನೂ ಆಗಿಲ್ಲ ಅಂತಂದರೆ ಆಮೇಲೆ ಅಲ್ಲಿ ಒಂದು ಲೆಟರ್ ಬರ್ಕೊಡಿ, ನಾವು ಅದನ್ನು ನೋಡ್ತೀವಿ, ಇವಾಗ ಆಗಲ್ಲ ಅಂದರೆ ಕ್ಲೋಸಿಂಗ್ ಟೈಮ್ ಆಗ್ಬಿಟ್ಟಿತ್ತು ಆಲ್ರೆಡಿ ಫೋರ್ ಓ ಕ್ಲಾಕು. ಸೊ ನೀವೊಂದು ಲೆಟರ್ ಬರ್ಕೊಟ್ಬಿಟ್ಟು ಹೋಗಿ ಈ ಥರ ಈ ಥರ ಪ್ರಾಬ್ಲಮ್ ಅಂಥೇಳಿ ನಾವು ಅದನ್ನು ಸರಿ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಅಂಥೇಳಿ ಇದು ಮಾಡಿದ್ರು. ಸರಿ ಒಂದು ಲೆಟರ್ ಎಲ್ಲ ಬರೆದ್ಬಿಟ್ಟು ಕೊಟ್ಬಿಟ್ಟು ನಾನು ಆಚೆ ಬಂದೆ. ಮತ್ತು ಇನ್ನೊಂದ್ಸಲ ಬೇರೆ ಒಂದು ಬ್ಯಾಂಕಿಗೂ ಟ್ರೈ ಮಾಡಿದೆ, ಅಲ್ಲೂ ಕೂಡ ನಂದು ಇದಾಗಲಿಲ್ಲ, ಪೇಮೆಂಟು ಅಂದರೆ ಕಾರ್ಡಿಂದ ಬರಲಿಲ್ಲ ನನಗೆ ಅಮೌಂಟ್. ಸೊ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಬಂದೆ. ಬೇಜಾರಾಯಿತು ನನಗೆ. ನೋಡೋಣ ನಾಳೆ ಒಂದಿನ ಕಾಯೋಣ, ಅವರು ಸರಿ ಮಾಡ್ತೀನಿ ಅಂತ ಹೇಳಿದಾರಲ್ಲ, ಒಂದಿನ ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮನೆಗೆ ಬಂದು ಹೀಗೆ ಒಂಥರ ಅದರದ್ದೇ ಯೋಚನೆಯಲ್ಲಿ ಒಂಥರ ಏನೋ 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 ಮಾಡೋಕ್ಕೋಗಿ ಏನೋ ಮಾಡ್ಕೊಂಡಲ್ಲ. ಅದಾದಮೇಲೆ ಅಲ್ಲಿ ನಂದೇನಿದೆ ಆರ್ಡರ್ ಕ್ಯಾನ್ಸಲ್ ಆಗಿದ್ದು ಅದು ಕೂಡ ಆರ್ಡರ್ ರಿಸೀವ್ ಆಯಿತು ನನಗೆ. ಸೊ ಪೇಮೆಂಟ್ ಆಗಿದೆ ಅಂತ ಮತ್ತೆ ಅದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮೆಸೇಜ್ ಬಂತು, ನಿಮ್ಮದು ಆರ್ಡರ್ ಕನ್ಫರ್ಮ್ ಆಗಿದೆ ಅಂದ್ಬಿಟ್ಟು ಆ ಆರ್ಡರ್ ಕೂಡ ನನ್ನ ಕೈಗೆ ಸಿಕ್ಬಿಡ್ತು. ಸೊ ಇದೆಷ್ಟೆಲ್ಲ ಇರ್ಬೇಕಾದ್ರೆ ನಾನು ಸುಮ್ಮ ಸುಮ್ಮನೆ ಏನೋ ಮಾಡ್ಕೊಂಬಿಟ್ನಲ್ಲ, ಇದ್ದಿದ್ದು ಚೆನ್ನಾಗಿ ಅಂತೇಳಿ ಅನಿಸ್ತು ನನಗೆ. ಆಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ಬ್ಯಾಂಕ್ ಅವ್ರು ಸರಿ ಮಾಡೋರ್ಗು ಸುಮ್ಮನೆ ಇರ್ಬೇಕು ಅಂತೇಳಿ ನೆನ್ನೆ ಮನೆಗೆ ಬಂದು ಸ್ವಲ್ಪ ಹೆಡೇಕ್ ಆಗ್ತಾಯಿತ್ತು ಅಂತೇಳಿ ಮತ್ತೆ ಮನೆಗೆ ಹೋಗಿದ್ದೆ. ಅಲ್ಲಿ ನನ್ನ ಮಗನ ಮಾತಾಡ್ಸಿರ್ಲಿಲ್ಲ, ಹೋಗಿ ಮಾತಾಡಿಸ್ಕೊಂಡು ಅವನಿಗೆ. ಸೊ ಹೇಗೋ ಎಲೆಕ್ಷನ್ ಇದೆ ಅಲ್ವಾ ಟ್ವೆಂಟಿ ಸಿಕ್ಸ್ತು, ಮತ್ತೆ ಹೋಗಲೇಬೇಕು ನಾವೆಲ್ಲ ಓಟ್ ಹಾಕೋದಕ್ಕೆ ಅಲ್ಲೇ ಹೋಗಬೇಕು. ಆಯ್ತಪ್ಪ ಅಲ್ಲಿ ಬರ್ತೀನಲ್ಲ ಆವಾಗ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ನಿಗೆ ಹಂಗೂ ಬರೋದಕ್ಕೂ ಇಷ್ಟ, ಯಾಕೆಂದರೆ ಇಲ್ಲಿ ಸೆಂಟ್ರಿಂಗ್ ಎಲ್ಲ ಹಾಕ್ತಾರೆ, ಮೋಲ್ಡ್ ಮಾಡ್ತಾರೆ, ಅದನ್ನು ಅವ್ನಿಗೆ ನೋಡೋಕೆ ತುಂಬಾ ಇಷ್ಟ.
ಸೊ ಹಂಗೂ ನಾವು ಬಂದ್ಮೇಲೆ ಫೋನ್ ಮಾಡಿದ್ದೆ, ಆ ಥರ ಏನಾದ್ರು ಇದ್ರೆ ನನಗೆ ಇಮ್ಮಿಡಿಯೇಟಾಗಿ ಬಂದು ಕರ್ಕೊಂಡು ಹೋಗು ಅಂತೇಳಿ. ಹ್ಞೂ ಆಯಿತು ಅಂತ ಹೇಳಿದ್ರು ಅವರಪ್ಪ. ಹಂಗೆ ಹೇಳ್ಬಿಟ್ಟು ಅವನ್ನ ಮಾತಾಡಿಸ್ಕೊಂಡು ಅವನಿಗೆ ಸಮಾಧಾನ ಮಾಡಿ, ಇಲ್ಲ ಏನಿಲ್ಲ ಪ್ರಾಬ್ಲಮ್ ಇಲ್ಲ, ಇದ್ಬಿಟ್ಟು ಬಾ ಇನ್ನೊಂದು ವಾರ ಅಂತ ಹೇಳ್ಬಿಟ್ಟು ಬಂದೆ ನಾನು. ಬಂದ್ಬಿಟ್ಟು ಕಾಫಿ ಎಲ್ಲ ಮಾಡ್ಕೊಂಡು ನೋಡೋಣ, ಆ ಕೆನರಾ ಬ್ಯಾಂಕ್ ಏನು ಆ್ಯಪ್ನ ಓಪನ್ ಮಾಡಿದ್ದೆ. ಸೊ ಅಲ್ಲೇ ಹೋಗಿ ನಾನು ನಂದೇ ಸುಮ್ಮನೆ ಹಾಗೆ ಏನೋ ನೋಡ್ತಾ ಇದ್ದೆ. ನೋಡ್ತಾ ನೋಡ್ತಾ ನಂದೇ ಪ್ರೊಫೈಲ್, ಅದು ಒಂದು ಪ್ರೊಫೈಲ್ ಥರ ಇದು ಬರುತ್ತೆ ಅಲ್ಲಿ, ಆ ಐಕನ್ನ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದ ತಕ್ಷಣ ಸುಮ್ಮನೆ ಹಾಗೆ ಸ್ಕ್ರೋಲ್ ಮಾಡ್ತಾ ಇದ್ರೆ ಕೆಳಗಡೆ ಆಪ್ಷನ್ ಇದೆ ಯು ಪಿ ಐ ಅನ್ಬ್ಲಾಕ್ ಅಂತೇಳಿ. ಎಷ್ಟು ಇದಾಯ್ತು ಅಂದ್ರೆ ನನಗೆ ಈ ಒಂದು ಇದನ್ನ ನನ್ನ ಮನೇಲೇ ಕುತ್ಕೊಂಡು ಆರಾಮಾಗಿ ಮಾಡ್ಕೊಳ್ಬೋದಾಗಿತ್ತಲ್ಲ, ಇದಕ್ಕೋಸ್ಕರ ಅಲ್ಲೋಗಿ ಅಲ್ಲಿ ಅವ್ರನ್ನೆಲ್ಲ ಕೇಳ್ಕೊಂಡು ಏನೇನೋ ಟ್ರೈ ಮಾಡಿ ಏನೇನೋ ಆಗಿ ಏನೇನೋ ಆಗೋಯ್ತಲ್ಲ. ಸೊ ಇಷ್ಟು ಈಸಿ ಪ್ರೊಸೆಸ್ಸು. ನಾವು ಅನ್ಕೊಳ್ತೀವಿ ತುಂಬಾ ಕಷ್ಟ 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 ಅಂತೇಳಿ, ಅದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ನಿಜ ಅದು ಈಸಿ ಆಗತ್ತೆ. ನಾನು ಆ ಒಂದು ಆ ಕೆನರಾ ಬ್ಯಾಂಕ್ ಏನ್ ಆ್ಯಪ್ ಇದೆ, ಆ ಆ್ಯಪ್ ಅಲ್ಲಿ ಒಂದು ಪ್ರೊಫೈಲಿಗೆ, ನನ್ನ ಒಂದು ಪ್ರೊಫೈಲಿಗೆ ಹೋಗಿ ಸ್ಕ್ರೋಲ್ ಮಾಡಿದಾಗ ಕೆಳಗಡೆ ಸಿಕ್ತು ನನಗೆ ಯು ಪಿ ಐ ಅನ್ಬ್ಲಾಕ್ ಅಂತ. ಸೊ ಇಮ್ಮಿಡಿಯೇಟ್ ಆಗಿ ಯು ಪಿ ಐ ಅನ್ಬ್ಲಾಕ್ ಮಾಡಿಬಿಟ್ಟು ನಾನು ನನ್ನ ಹಸ್ಬೆಂಡಿಗೆ ಪೇಮೆಂಟ್ ಮಾಡಿದೆ. ಅಂದ್ರೆ ಜಸ್ಟ್ ಒಂದು ರೂಪಾಯಿ ಆ ಥರ ಕಳಿಸ್ದೆ. ಪೇಮೆಂಟ್ ಅವ್ರಿಗೆ ರಿಸೀವ್ ಆಯಿತು, ನನಗೂ ಕೂಡ ಸೆಂಡ್ ಆಯಿತು. ಸೊ ತುಂಬಾನೇ ಖುಷಿ ಆಗೋಯ್ತು, ಏನೋ ಒಂದು ದೊಡ್ಡ ಸಾಧನೆ ಮಾಡ್ಬಿಟ್ಟಿದ್ದೀನಿ ಅನ್ನೋ ಥರ ನನಗೆ ಅಷ್ಟು ಖುಷಿ ಆಗ್ಬಿಡ್ತು. ಸೊ ಆ ಥರ ಏನ್ ಗೊತ್ತಾ, ಅದು ಕ್ಲಿಯರ್ ಆದಾಗ ಪ್ರಾಬ್ಲಮ್ ಏನಿದೆ ಅದು ತುಂಬಾನೇ ಖುಷಿ ಆಯ್ತು. ಬಟ್ ಆ ಒಂದು ಸಿಚುವೇಶನ್ ಅಲ್ಲಿ ನಾನು ಅವತ್ತಿದ್ದಿದ್ದ ದಿನ ಒಂಥರ ಏನ್ ಹೇಳ್ತಾರಲ್ಲ, ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಅಂತಾರಲ್ಲ, ಹಂಗೆ ಟೈಮ್ ಚೆನ್ನಾಗಿಲ್ಲ ಅಂದ್ರೆ ಹಂಗೆ ಆ ಥರ ಆಗೋದು. ಸೊ ಟೈಮ್ ಸರಿ ಹೋದಾಗ ಎಲ್ಲ ಅದು ಕ್ಲಿಯರ್ ಆಗ್ತಾ ಹೋಗುತ್ತೆ. ಅಂದ್ರೆ ಯಾವುದೇ ಒಂದು ಕಷ್ಟಕ್ಕೂ ಕೂಡ ಇದಿಲ್ಲ ಅಂತ ಆ ಥರ ಏನು ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ. ಬಟ್ ನಾವು ಆ ಟೈಮಲ್ಲಿ ಟೆನ್ಷನ್ ತಗೊಳ್ಬಾರ್ದು, ಆರಾಮಾಗಿ ಕೂಲಾಗಿ ಅದನ್ನ ಇದು ಮಾಡಬೇಕು. ಅದನ್ನ ಅದನ್ನ ನಾನು ತಿಳ್ಕೊಂಡಿದ್ದೀನಿ. ಸೊ ನಾನು ಅವತ್ತೇನೆ ಆ ಆ್ಯಪ್ನ ಇದು ಮಾಡಿ ನಾನು ಓಪನ್ ಮಾಡಿ ಎಲ್ಲ ನೋಡಿದ್ದಿದ್ರೆ ಖಂಡಿತ ಅದು ನಮಗೆ ಈಸಿಯಾಗಿ ಸಿಕ್ಬಿಡ್ತಾ ಇತ್ತು. ಈಸಿಯಾಗಿ ನಾನು ಅನ್ಬ್ಲಾಕ್ ಮಾಡ್ಕೊಂಡ್ಬಿಡ್ಬೋದಾಯಿತು. ಯಾಕೆಂದರೆ ಅದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೆ ನಾನು. ಏನು ಮಾಡೋಕ್ಕಾಗಲ್ಲ ಅಲ್ವಾ, ಒಂದ್ಸಲ ಅದು ಆ ಒಂದು ಇದನ್ನ ನಾವು ಹೋಗಿ ಬಂದ್ರೇನೆ, ಅಂದ್ರೆ ಆ ಸಿಚುವೇಶನ್ ಎದುರಿಸಿ ಬಂದ್ರೇನೆ ನಮಗೆ ಅದ್ರದ್ದು ಗೊತ್ತಾಗೋದು. ಸೊ ಇವಾಗೇನು ಇಂಟರ್ನೆಟ್ ಬಗ್ಗೆ ನಾವು ತುಂಬಾನೇ ತಿಳ್ಕೊಬೋದು. ಯೂಟ್ಯೂಬ್ ಓಪನ್ ಮಾಡಿದ್ರೇನೆ ನಮಗೆ ಯಾವ್ದಾದ್ರು ಏನೇನು ಅಂತೆಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ. ಬಟ್ ಕೆಲವೊಂದು ಕರೆಕ್ಟಾಗಿ ಇನ್ಫಾರ್ಮೇಶನ್ ಕೊಟ್ಟಿರೋದಿಲ್ಲ. ಇಷ್ಟು ಈಸಿ ಪ್ರೋಸೆಸ್ನ ಆರಾಮಾಗಿ ತಿಳಿಸ್ಬೋದು, ಯಾವ ರೀತಿ ನಾವು ಯು ಪಿ ಐ ಅನ್ಬ್ಲಾಕ್ ಮಾಡ್ಕೋಬೋದು ಅಂತ. ಅದಕ್ಕೆ ಇಂಟರ್ನೆಟ್ಗೆ ಹೋಗ್ಬೇಕು, ಅದು ಮಾಡಬೇಕು, ಇದು ಮಾಡಬೇಕು, ಅದೆಲ್ಲ ಏನೂ ಅವಶ್ಯಕತೆನೇ ಇಲ್ಲ. ಜಸ್ಟ್ ಆ ಒಂದು ಕೆನರಾ ಬ್ಯಾಂಕ್ ಆ್ಯಪ್ ಏನಿದೆ ಅಂತಂದ್ರೆ ಪ್ರತಿಯೊಂದು ಬ್ಯಾಂಕ್ದು ಅವ್ರದ್ದೇ ಆದಂಥ ಒಂದು ಆ್ಯಪ್ ಇರುತ್ತೆ. ಅದನ್ನು ಓಪನ್ ಮಾಡ್ಕೊಂಡು ಅದರಲ್ಲೇ ನಾವು ಈಸಿಯಾಗಿ ಮಾಡ್ಕೊಳ್ಬೋದು ಅನ್ನೋದನ್ನ ಕಲ್ತ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಅರ್ಜೆಂಟಾಗಿ ನಿನ್ನೆ ಹೋಗಿದ್ದಂಥದ್ದು. ಸೊ ಬಿಸಿಲಲ್ಲಿ ಬೇರೆ ಹೋದೆ, ನನಗೆ ಹೆಂಗಾಗ್ತಾ ಇತ್ತು ಅಂದರೆ ಆ ಬಿಸಿಲು, ಆ ಟ್ರಾಫಿಕ್ ಒಂಥರ ಇರಿಟೇಟ್ ಆಗ್ಬಿಟ್ಟಿತ್ತು ನನಗೆ. ಸೊ ಕೆಲಸ ಕೂಡ ಆಗಲಿಲ್ಲ ಹೋಗಿದ್ದು ಅಂತೇಳಿ. ಜಸ್ಟ್ ಅದಾದಮೇಲೆ ನಾನು ಪೇಮೆಂಟ್ ಮಾಡೋರಿಗೆಲ್ಲ ಮಾಡಿಬಿಟ್ಟು ಖುಷಿಯಾಗಿ ಇವಾಗ ಆರಾಮಾಗಿದ್ದೀನಿ.
ಸೊ ಈ ರೀತಿ ಆಯಿತು ನನಗೆ ಒಂದು ಪ್ರಾಬ್ಲಮ್ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಅಷ್ಟೇ ಏನಾದರೂ ಬೈ ಮಿಸ್ಟೇಕ್ ನಂತರ ಮಾಡಿಕೊಂಡ್ರೆ ನೀವು ಏನೋ ಒಂಥರ ಕನ್ಫ್ಯೂಸ್ ಆಗಬೇಡಿ, ಇದಾಗಬೇಡಿ, ಆರಾಮಾಗಿ ಕೂಲಾಗಿ ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ನೋಡಿ ಅಂತೇಳಿ. ಅದ್ರ ಜೊತೆಗೆ ತಿಂಡಿಗೆ ಇವತ್ತು ಚಪಾತಿ ಮಾಡಿ ಟೊಮೊಟೊ ಗೊಜ್ಜು ಮಾಡಿದ್ದೆ. ಸೊ ಹಸ್ಬೆಂಡ್ ಬಂದ್ಬಿಟ್ಟು ಇವತ್ತು ಚನ್ನಪಟ್ಟಣದಲ್ಲಿ ಇರೋದು ಚನ್ನಪಟ್ಟಣದಲ್ಲಿ ಇರೋದು ಕೆಲಸ, ಹಾಗಾಗಿ ಅವರು ಬೆಳಿಗ್ಗೆನೆ ಬೇಗ ಎದ್ದೋದ್ರು. ನಾನು ಕೂಡ ಎಲ್ಲ ಕೆಲಸ ಮುಗಿಸಿ ಇವಾಗ ಎಲ್ಲ ತಿಂಡಿ ಕೂಡ ಆಯಿತು. ಹಾಗೆ ಇವು ಆ ಕುಚ್ಚು ಪೆಂಡಿಂಗ್ ಇದೆ ಅಲ್ವಾ, ಸೊ ಇವಾಗ ಕಂಪ್ಲೀಟ್ ಮಾಡಿಬಿಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಕಂಪ್ಲೀಟ್ ಮಾಡಿ ಇನ್ನೂ ಒಂದು saree ಇದೆ, ಅದು ಕೂಡ ತೊಗೊಳ್ಬೇಕು. ಸೊ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಗೊತ್ತಾ ಯಾ ಯಾವ ಥರ ಬಂದಿದೆ ಅದು ಅಂತ ಹೇಳ್ಬಿಟ್ಟು. ಮಾರ್ನಿಂಗ್ ಕೆಲಸ ಮುಗಿಸಿ ಸ್ವಲ್ಪ ಹೊತ್ತು ಕುಚ್ಚು ಕಟ್ಟಿ ಮಲ್ಕೊಂಡು ಎದ್ದು ಇವಾಗ ಮತ್ತೆ ಸ್ವಲ್ಪ ಹೊತ್ತು ಕುಚ್ಚು ಕಟ್ಬಿಟ್ಟು ಪ್ರೋಗ್ರಾಮ್ ನೋಡ್ತಾ ಇದ್ದೆ. ಹಾಗೆ ಟಿ ವಿನಲ್ಲಿ ಸುಮ್ಮನೆ ಕುತ್ಕೊಂಡು ಪ್ರೋಗ್ರಾಮ್ ನೋಡ್ತಾ ಇದ್ದೆ. ಈಗ ಅಡುಗೆ ಮಾಡೋಣ ಅಂತೇಳಿ ಒಳಗಡೆ ಬಂದಿದ್ದೀನಿ, ಕಾಫಿ ಮಾಡ್ತಾ ಇದ್ದೀನಿ. ಸೊ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ. ಅಡುಗೆಗೆ ಮೊಳಕೆ ಕಾಳು ಸೊ ಬಸ್ಸಾರು ಮಾಡೋಣ ಅಂದ್ಕೊಂಡೆ, ಬಟ್ ಸಾಂಬಾರು ಪುಡಿ ಖಾಲಿ ಆಗ್ಬಿಟ್ಟಿದೆ, ಹಾಗಾಗಿ ಬಸ್ಸಾರು ಮಾಡೋಕ್ಕಾಗಲ್ಲ. ಸ್ವಲ್ಪ ಕಾಳನ್ನ ಹಾಗೆ ಎತ್ತಿಟ್ಬಿಟ್ಟು ಅಂದರೆ ನಾಲ್ಕು ಪ್ಯಾಕೆಟ್ ತೊಗೊಂಬಂದಿದ್ರು, ಎರಡು ಪ್ಯಾಕೆಟ್ ಕಾಳನ್ನ ಸಾರು ಮಾಡ್ಬಿಡ್ತೀನಿ ಇವಾಗ. ನಾಳೆಗೆ ಇನ್ನೆರಡು ಪ್ಯಾಕೆಟ್ ಹಾಗೆ ಎತ್ತಿಟ್ಟಿದ್ದೀನಿ, ನಾಳೆಗೆ ಪಲ್ಯ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು. ಸೊ ಸಾಂಬಾರ್ಗೆ ಹಾಕಿದ್ರೆ ಎಲ್ಲ ಒಂಥರ ಮಿಕ್ಸಪ್ ಆದಂಗೆ ಆಗ್ಬಿಡುತ್ತೆ, ತಿನ್ನೋದಿಲ್ಲ ಯಾರು, ಮತ್ತು ಲಾಸ್ಟಿಗೆಲ್ಲ ಬಿಸಾಕ್ಬೇಕಾಗತ್ತೆ. ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಹಾಗೆ ಎತ್ತಿಟ್ಟಿದ್ದೀನಿ ಎರಡು ಎರಡು ಪ್ಯಾಕೆಟ್. ನಾಳೆ ಪಲ್ಯ ಮಾಡ್ಕೊತೀನಿ ನಾನು ಮೊಳಕೆ ಕಾಳು ಅಂತ. ಅದಾದ್ಮೇಲೆ ಹಾಗೆ ಒಗ್ಗರಣೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಎಲ್ಲ. ಸೊ ಮಿಕ್ಸಿಗೆ ತೆಂಗಿನಕಾಯಿನ ಹಾಕಿಟ್ಟಿದ್ದೀನಿ. ತೆಂಗಿನಕಾಯಿ ಏನು ಗೊತ್ತಾ, ಈ ನಡುವೆ ತೆಂಗಿನಕಾಯಿ ಬಿಸಿಲಿಗೆ ಕೊಬ್ಬರಿ ಆಗ್ಬಿಡ್ತಾ ಇದೆ ಎಲ್ಲ, ನೋಡ್ಬೋದು ಎಲ್ಲ ಕೊಬ್ಬರಿ ಆಗ್ಬಿಟ್ಟಿದೆ. ಅದಕ್ಕೆ ಹೇಳ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ, ತುರ್ದು ಕೊಟ್ಬಿಡಿ ರವೆ ಉಂಡೆ ಆದರೂ ಮಾಡ್ತೀನಿ ಅಂತ. ನನ್ನ ಫೇವ್ರೆಟ್ ತಿಂಡಿಗಳಲ್ಲಿ ಒಂದದು ರವೆ ಉಂಡೆ. ಸೊ ಹಾಗಾಗಿ ರವೆ ಉಂಡೆ ಮಾಡ್ಬಿಡ್ತೀನಿ, ಕಟ್ ಮಾಡಿಕೊಡಿ ಅಂತಂದೆ, ತುರಿದ್ಬಿಟ್ಟು ಕೊಡಿ ಅಂತ. ಸೊ ಅದೊಂದೇ ಕಷ್ಟದ ಕೆಲಸ, ಅದರಲ್ಲಿ ರವೆ ಕೂಡ ಹುರಿದ್ಬಿಡ್ಬೋದು. ಅದಕ್ಕೆ ಅವ್ರಿಗಿನ್ನ ಮೂಡ್ ಬಂದಿಲ್ಲ. ಈಗ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಅಡುಗೆ ಮಾಡಿ ಕುಚ್ಚನ್ನ ಕಂಪ್ಲೀಟ್ ಮಾಡ್ತೀನಿ. ಸೊ ಅದೇನೋ ಗೊತ್ತಿಲ್ಲ ನನಗೆ ಯಾವ ಡಿಸೈನ್ ಕೂಡ ಅಷ್ಟೊಂದು ಟ್ರಬಲ್ ಕೊಡ್ತಾ ಇರಲಿಲ್ಲ. ಈ ಡಿಸೈನ್ ನಿಜವಾಗ್ಲೂ ನಾನೇನು ಗೊತ್ತಾ, ಬೇಸ್ ಲೈನ್ ಹಾಕ್ಬಿಟ್ಟಿದ್ದೀನಿ. ಅದಾದಮೇಲೆ ಅದ್ರದ್ದು ಎಕ್ಸ್ಟ್ರಾ ನೆಕ್ಸ್ಟ್ ಸ್ಟೆಪ್ ಹಾಕೋಕ್ಕೆ ಬರ್ತಾ ಇಲ್ಲ ನನಗೆ, ಅಳುನೇ ಬಂದಂಗೆ ಆಗೋಯ್ತು. ಬೇಸ್ ಲೈನ್ ಹಾಕ್ಬಿಟ್ಟಿದ್ದೀನಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಹಾಕಕ್ಕೆ ಬರ್ತಾ ಇಲ್ವಲ್ಲ ನನಗೆ, ಆ ಥರ ಒಂದು ಫೀಲ್ ಆಗ್ಬಿಡ್ತು ನನಗೆ. ಸೊ ಟ್ರೈ ಮಾಡಿ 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 ಫೈನಲ್ ಆಗಿ ಬಂತದು. ಸೊ ಇವಾಗ ಫಿನಿಶಿಂಗ್ ಸ್ಟೇಜಲ್ಲಿ ಇದೆ, ಒಂದು ಮುಕ್ಕಾಲು ಭಾಗ ಕಂಪ್ಲೀಟ್ ಆಗಿದೆ. ಇನ್ನೂ ಕೂಡ ಕುಚ್ಚು ಕಟ್ಟಬೇಕು. ಸೊ ಇನ್ನೂ ಒಂದು saree ಇದೆ, ಅದನ್ನು ಕೂಡ ಹಾಕ್ಬಿಟ್ಟು ಒಟ್ಟಿಗೆ ಎರಡು ಕುಚ್ಚು ಕಟ್ಟೋದಕ್ಕೆ ಕೂತ್ಕೊಳ್ಳೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. ತೋರಿಸ್ತೀನಿ ಯಾವ ಥರ ಇದೆ ಅಂತ. ಸೊ ಯಾವ ಡಿಸೈನ್ ಕೂಡ ಇಷ್ಟೊಂದು ಚಾಲೆಂಜಿಂಗ್ ಆಗಿರಲಿಲ್ಲ, ನೋಡಿದ ತಕ್ಷಣ ನೋಡ್ಕೊಂಡು ಮಾಡ್ಬಿಡ್ತಾ ಇದೆ. ಬಟ್ ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಅಂತ ಹೇಳಿ ಮಾಡೋಣ ಅಂತ ಹೋದೆ, ಆದರೆ ಅದು ಏನೋ ಹೋಗಿ ಏನೋ ಆಯಿತು ಅಷ್ಟೇ, ಪರವಾಗಿಲ್ಲ. ಆದರೂ ಕೂಡ ಲಾಸ್ಟಲ್ಲಿ ಗೊತ್ತಾಯಿತು ನನಗೆ ಹೆಂಗೆ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು ಗೊತ್ತಾಗಿ ಅದನ್ನು ಮಾಡಿದ್ದೀನಿ, ಫಿನಿಶ್ ಮಾಡ್ತಾ ಇದ್ದೀನಿ. ಸೊ ಮಾಡಿದ್ಮೇಲೆ ತೋರಿಸ್ತೀನಿ ಅಂತ. ಈಗ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಫಸ್ಟು ಮಸಾಲೆ ಕೂಡ ರುಬ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ತೆಂಗಿನಕಾಯಿ ಒಂದು ಅಂದರೆ ಈರುಳ್ಳಿ ಎಲ್ಲ ಹೆಚ್ಚಿಬಿಟ್ಟು ಹಾಕಿ ಒಗ್ಗರಣೆ ಉರಿ ಮಾಡಿಬಿಟ್ಟು ಒಗ್ಗರಣೆ ಕೊಡೋದಷ್ಟೇ. ಸಾಂಬಾರು ಮೊಳಕೆಕಾಳು ಸಾಂಬಾರು ಬೇಗನೆ ಆಗ್ಬಿಡುತ್ತೆ. ಸೊ ಅದು ಮಾಡಿಬಿಟ್ಟು ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸಾಂಬಾರು ಮಾಡಿಬಿಟ್ಟು ಹೋಗಿ ನನ್ನ ಕೆಲಸನ ಮಾಡ್ತಾಯಿದ್ದೆ, ಕುಚ್ಚು ಕಟ್ಟೋದನ್ನು. ಅದು ಯಾಕೋ ಮುಗಿತಾನೆ ಇಲ್ಲ ಎಷ್ಟು ಮಾಡಿದ್ರು. ಅದಾದಮೇಲೆ ಡಿನ್ನರ್ ಟೈಮ್ ಆಯಿತು ಅಂಥೇಳಿ ಬಂದೆ. ಸೊ ಮೊಳಕೆ ಕಾಳು ಸಾಂಬಾರು ಮಾಡಿದ್ನಲ್ವ, ಅದಕ್ಕೆ ಅಂತ ಚಪಾತಿನೇ ಮಾಡಿದ್ದೀನಿ ಇವಾಗ ಡಿನ್ನರ್ಗೂ ಕೂಡ. ಅವರು ಅವ್ರದ್ದು ಊಟ ಆಯಿತು. ಅವ್ರದ್ದು ಊಟ ಆದಮೇಲೆ ಇವಾಗ ನಾನು ಹಾಕ್ಕೊಂಡಿದ್ದೀನಿ ಡಿನ್ನರ್ ಮಾಡೋದಕ್ಕೆ. ಸೊ ಚಪಾತಿ ಮೊಳಕೆಕಾಳು ಸಾಂಬಾರು ಹಾಕ್ಕೊಂಡು ಈಗ ಊಟ ಮಾಡ್ತೀನಿ. ಹೊಟ್ಟೆ ಹಸಿತಾ ಇದೆ ತುಂಬ. ನಾನು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಸುಮ್ಮನೆ ಹಾಗೆ ಜ್ಯೂಸ್ ಅದು ಇದು ಅಂದ್ಕೊಂಡು ಕುಡ್ಕೊಂಡು ಊಟ ಮಾಡಿರಲಿಲ್ಲ. ಈಗ ಹೊಟ್ಟೆ ಹಸಿತಾ ಇದೆ, ತಿಂದ್ಬಿಟ್ಟು ಆಮೇಲೆ ಕೆಲಸನ ಕಂಟಿನ್ಯೂ ಮಾಡ್ತೀನಿ ಅದನ್ನು. ಇವತ್ತೇನಾದರೂ ಆಗಲಿ ಎನಿ ಕಾಸ್ಟ್ ನಾನು ಅದರದ್ದು ಫಿನಿಶ್ ಮಾಡಬೇಕು ಇವತ್ತು ಅಷ್ಟೇ ನನಗೆ. ಸೊ ಎಲ್ಲ ಕೆಲಸ ಮುಗೀತು, ನೀರು ಕುಡಿಯೋಣ ಅಂತ ಬಂದೆ. ಬೇಸಿಗೆಯಲ್ಲಿ ನೀರು ಕುಡಿಯೋದು ತುಂಬಾ ಇಂಪಾರ್ಟೆಂಟ್. ಸೊ ನಾನಂತೂ ಲೆಕ್ಕನೇ ಇಲ್ಲದೆ ಇರೋಷ್ಟು ನೀರು ಕುಡಿತಾ ಇರ್ತೀನಿ. ಸೊ ಆ್ಯಕ್ಚುಲಿ ಏನು ಗೊತ್ತಾ, ಲೆಕ್ಕ ಇರೋಷ್ಟೇ ಕುಡಿಬೇಕಂತೆ. ಅಂದರೆ ತುಂಬ ಜಾಸ್ತಿ ನೀರು ಕುಡಿದ್ರೂ ಪ್ರಾಬ್ಲಮ್, ತುಂಬ ಕಮ್ಮಿ ನೀರು ಕುಡಿದ್ರೂ ಪ್ರಾಬ್ಲಮ್, ಆ ಥರ. ಸೊ ನಾನು ಲೆಕ್ಕ ಎಲ್ಲ ಹಾಕೋಕ್ಕೋಗಲ್ಲ. ಹಿಂಗೆ ಹಿಂಗೆ ಯಾವಾಗ ಕುಡಿಬೇಕು, ತುಂಬ ದಾಹ ಆಗ್ತಾಯಿದೆ ಅನಿಸುತ್ತೆ, ಆವಾಗ ಕುಡಿದ್ಬಿಡ್ತೀನಿ. ಸೊ ಎಲ್ಲ ಕೆಲಸ ಮುಗೀತು, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂಥೇಳಿ ಮಾಡಿದೆ. ನಾನು ಅವತ್ತು ಹೇಳ್ದಾಗೆ ನನಗೆ ಒಂದು ಡಿಸೈನು ತುಂಬಾ ತಲೆ ಕೆಡಿಸ್ತಾ ಇತ್ತು. ಸೊ ಏನು ಮಾಡೋದಪ್ಪ, ಚೇಂಜ್ ಮಾಡಿಬಿಡ್ಲಾ ಪ್ಲ್ಯಾನ್ನ ಅಂತೇಳಿ ಅಂದ್ಕೊಂಡೆ. ಬಟ್ ಅದಾದಮೇಲೆ ಇಲ್ಲ, ಯಾವುದೇ ಒಂದು ಡಿಸೈನ್ ನೋಡಿದ್ರು ನಾನು ಈಸಿಯಾಗಿ ಹಾಕ್ಬಿಡ್ತೀನಿ. ಬಟ್ ಯಾಕೆ ಇವತ್ತು ಈ ಥರ ಆಗ್ತಾಯಿದೆ ಪ್ರಾಬ್ಲಮ್ ಅಂತೇಳಿ ತಲೆ ಕೆಟ್ಟೋಗಿತ್ತು ನನಗಂತೂ. ಸೊ ಹಾಗಾಗಿ ನೋಡೋಣ, ಟ್ರೈ ಮಾಡೇ ಬಿಡೋಣ, ಆಗಿದ್ದಾಗೋಗ್ಲಿ ಟ್ರೈ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನೀರು ಕುಡಿಬಿಡ್ತೀನಿ ಫಸ್ಟ್. ಆಗಿದಾಗಲಿ ಟ್ರೈ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಕಡೆಗೂ ಫಿನಿಶ್ ಮಾಡಿದ್ದೀನಿ ಆ ಡಿಸೈನ್ನ. ಆ ಡಿಸೈನ್ನ ಫಿನಿಶ್ ಮಾಡಿಬಿಟ್ಟು ಮತ್ತೆ ಇನ್ನೊಂದು ಹೊಸದು ಬೇರೆ ಸೀರೆನೂ ಸ್ಟಾರ್ಟ್ ಮಾಡಿದೆ. ಅದಕ್ಕೆ ಇನ್ನೂ ಕುಚ್ಚು ಕಟ್ಟಿಲ್ಲ, ಯಾಕೆಂದರೆ ಒಟ್ಟಿಗೆ ಕುತ್ಕೊಂಡ್ರೆ ಎರಡೂ ಸ್ಯಾರಿಗೂ ಸೇರಿ ಕಟ್ಬಿಡ್ಬೋದಲ್ವ ಕುಚ್ಚು ಅಂತ ಹೇಳ್ಬಿಟ್ಟು ನಾನು ಒಂದ್ಸಲ ಅದೇನು ಗೊತ್ತಾ, ಕುಚ್ಚು ಕಟ್ಟುವಾಗ ಎಲ್ಲ ಕಟ್ ಮಾಡ್ತೀವಲ್ವ, ಅದೆಲ್ಲ ಒಂಥರ ಮನೆಯೆಲ್ಲ ಧೂಳು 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 ಥರ ಆಗ್ಬಿಡುತ್ತೆ. ಸೊ ಹಾಗಾಗಿ ಒಟ್ಟಿಗೆ ಮಾಡೋಣ, ಎರಡೂ ಸೀರೆದು ಥ್ರೆಡ್ ವರ್ಕ್ ಮುಗ್ದೋಯ್ತು ಅಂದರೆ ಆಮೇಲೆ ಕುಚ್ಚು ಕಟ್ಕೊಳ್ಳೋದು ಈಸಿಯಾಗಿ ಮಾಡ್ಬೋದು ಅಂಥೇಳಿ ಅಂದ್ಕೊಂಡೆ. ನೋಡ್ಬೋದು, ಇದೇ ಆ ಡಿಸೈನ್. ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬಾ ಕಷ್ಟ ಅನಿಸ್ತು ನನಗೆ ಈ ಡಿಸೈನು.
ನೋಡೋದಕ್ಕೆ ಈಸಿ ಸಿಂಪಲ್ ಆಗಿ ಕಾಣುತ್ತೆ. ಆ ಆರ್ಚ್ ಏನಿದೆ ಅಲ್ವಾ, ಅದು ಕರೆಕ್ಟಾಗಿ ಒಂದೇ ಶೇಪಲ್ಲಿ ಬರಬೇಕು. ಜೊತೆಗೆ ಅದು ಬೆಂಡ್ ಆಗಬಾರ್ದು. ಆ ಆರ್ಚ್ ಏನಿದೆ ಅದು ಬೆಂಡ್ ಆಗಬಾರ್ದು, ಆ ರೀತಿ ಇರೋದದು ಡಿಸೈನು. ಸೊ ಸ್ಟಾರ್ಟಿಂಗು ನಾನು ಏನಾಗೋದಿಲ್ಲ ಹಾಗೆ ಹೀಗೆ ಅಂಥೇಳಿ ಇದು ಮಾಡಿದೆ. ಬಟ್ ಅದೇನಾಯಿತು, ಈ ಥರ ಟ್ವಿಸ್ಟ್ ಆಗೋಕ್ಕೆ ಬೆಂಡ್ ಆಗೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ಸೊ ಏನು ಮಾಡಿದ್ರು ಅದು ಕರೆಕ್ಟು ಒಂದೇ ಇದರಲ್ಲಿ ಬರ್ತಾ ಇಲ್ಲ, ಅಳತೆಯಲ್ಲಿ ಬರ್ತಾ ಇಲ್ಲ. ಒಂದು ದೊಡ್ಡದು ಒಂದು ಚಿಕ್ಕದು ಆ ಥರ ಆಗ್ತಾ ಇದೆ ನನಗೆ. ಸೊ ನಿಜವಾಗ್ಲೂ ತಲೆ ಕೆಟ್ಟೋಗ್ಬಿಟ್ಟಿತ್ತು, ಬೇಡ ಬೇಡ ಡಿಸೈನು. ಅದೇನು ಗೊತ್ತಾ, ಆ ಥ್ರೆಡ್ಡನ್ನು ಹಾಕ್ಬಿಟ್ಟಿರ್ತೀವಿ. ಫಸ್ಟ್ ಬೇಸ್ ಲೈನ್ ಹಾಕ್ಬಿಟ್ಟಿದ್ದೆ ನಾನು. ಸೊ ಬೇಸ್ ಲೈನ್ ಮತ್ತೆ ತೆಗೆದ್ರೆ ಏನು ಒಂಥರ ರಿಂಕಲ್ಸ್ ಆಗಿಬಿಡುತ್ತೆ ಥ್ರೆಡ್ಡು. ಆವಾಗ ನಾನು ಹೊಸದಾಗಿ ಮತ್ತೆ ಬೇರೆ ಥ್ರೆಡನ್ನು ತೊಗೊಂಡು ಮಾಡಬೇಕಾಗುತ್ತೆ, ಬೇರೆ ಥ್ರೆಡನ್ನು ಸುತ್ತಕೊಂಡು ಮಾಡಬೇಕು ನಾನು. ಹಾಗಾಗಿ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಿಕೊಂಡು, ಇಲ್ಲ ಏನಾದರೂ ಆಗಲಿ ಅದನ್ನು ಟ್ರೈ ಮಾಡೋಣ ಅಂಥೇಳಿ ಒಂದು ಎರಡು ಮೂರು ಸಲ, ಒಂದು ಮೂರು ನಾಲ್ಕು ಸಲ ಟ್ರೈ ಮಾಡಿದ್ಮೇಲೆ ಬಂತು ಡಿಸೈನು. ಈ ರೀತಿಯಾಗಿ ಬಂದಿದೆ. ಇದು ಬಂದ್ಬಿಟ್ಟು ಅವತ್ತು ತೋರಿಸಿದ್ನಲ್ಲ saree, ಮತ್ತು saree ಬಾರ್ಡರು ಮತ್ತು saree ಒಂದು ಕಲರ್ ಇದೆ, ಆ ಪಲ್ಲು ಒಂದು ಕಲರ್ ಇದೆ. ಹಾಗಾಗಿ ಕುಚ್ಚನ್ನ ನಾನು ಪಲ್ಲು ಕಲರೇ ಕಟ್ಟೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಇದು saree ಮತ್ತು ಬಾರ್ಡರ್ ಕಲರ್ ಬಂದಿದೆ ಅಲ್ವಾ ಈ ಥ್ರೆಡ್ ವರ್ಕು. ಕುಚ್ಚನ್ನ ನಾನು ಈ saree ಸೊ ಸೆರಗು ಏನಿದೆ ಆ ಸೆರಗು ಕಲರ್ ಕಟ್ಟೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಅವಾಗ ಒಂಥರ ಚೆನ್ನಾಗಿ ಕಾಣುತ್ತೆ ಯುನೀಕ್ ಆಗಿ ಅಂತ. ಇನ್ನೊಂದು ಡಿಸೈನ್ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಅದು ತೋರ್ಸೋಕೆ ಕಷ್ಟ ಆಗುತ್ತೆ ಅಂತಂದೆ, ತೋರಿಸ್ತೀನಿ ನೋಡಿ. ಯಾಕೆಂದರೆ ಇದು ಇನ್ನೂ ಅರ್ಧ ಫಿನಿಶ್ ಆಗಿದೆ, ಇನ್ನು ಅರ್ಧ ಈ ಕಡೆ ಆಗಬೇಕಿತ್ತು. ಸೊ ಥ್ರೆಡ್ ಹಾಗೆ ಇರುತ್ತಲ್ವ, ಥ್ರೆ ಇದರಲ್ಲಿ ಥ್ರೆಡ್ ಹಾಗೆ ಇರುತ್ತಲ್ವ ಕುಚ್ಚಲ್ಲಿ. ಅದು ಏನಂದರೆ ಈ ಕ್ರೋಶದಂದರೆ ಹಾಗೆ ಒಂದು ಥ್ರೆಡ್ ಬಂತು ಅಂದರೆ ಇಡೀ ಥ್ರೆಡ್ ಹಾಗೆ ಎಳ್ಕೊಂಡ್ಬಂದ್ಬಿಡುತ್ತೆ. ಸೊ ಹಾಗಾಗಿ ತೋರ್ಸೋದಿಕ್ಕೆ ಭಯ. ಎಲ್ಲ ಕೆಲಸ ಮುಗೀತಲ್ವ, ಅದನ್ನು ಕೂಡ ಫಿನಿಶ್ ಮಾಡಿಬಿಟ್ಟು ಕುಚ್ಚು ಕಟ್ಟೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ನಾಳೆ ಬಂದ್ಬಿಟ್ಟು ಎಲೆಕ್ಷನ್, ವೋಟ್ ಮಾಡಿ ಎಲ್ಲರೂ ನಿಮ್ಮ ಕರ್ತವ್ಯನ ಅದನ್ನು ಮಾಡಲೇಬೇಕು, ಅದು ನಿಮ್ಮ ಕರ್ತವ್ಯ. ಸೊ ನೋಡಿಬಿಟ್ಟು ಒಳ್ಳೆ ಪಕ್ಷಕ್ಕೆ ನಮ್ಮ ದೇಶ ಸುಭಿಕ್ಷವಾಗಿ ಯಾವುದಿರುತ್ತೆ ಅಂತೇಳಿ ಯೋಚನೆ ಮಾಡಿ ಕರೆಕ್ಟಾಗಿ ಓಟನ್ನು ಮಾಡಿ. ವೋಟ್ ಮಾಡದೇ ಇರಬೇಡಿ, ಖಂಡಿತ ಎಲ್ಲರೂ ನಿಮ್ಮ ಹಕ್ಕನ್ನು ಚಲಾಯಿಸಿ ಅಂತೇಳಿ ನಾನು ಹೇಳ್ತೀನಿ. ನಾಳೆ ಎಲೆಕ್ಷನ್ ಇರೋದ್ರಿಂದ ಅಲ್ಲಿ ಹೋಗ್ತೀವಿ ನಾವು. ನಮ್ಮದು ಅಲ್ಲೇ ಇರೋದು ಎಲೆಕ್ಷನ್ ಕಾರ್ಡೆಲ್ಲ ಅಲ್ಲೇ ಇರೋದಲ್ವ, ಇನ್ನೂ ಕೂಡ ಇಲ್ಲಿ ಚೇಂಜ್ ಮಾಡ್ಕೊಂಡಿಲ್ಲ. ಹಾಗಾಗಿ ಅಲ್ಲೇ ವೋಟ್ ಮಾಡುವಂಥದ್ದು. ಸೊ ಹೇಗೂ ಹೋಗ್ತೀನಲ್ಲ, ಇದನ್ನು ಫಿನಿಶ್ ಮಾಡಿಬಿಟ್ಟು ಎತ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ. ಸೊ ಇನ್ನೇನು ಈ ಬ್ಲಾಗಲ್ಲಿ ಸ್ಪೆಷಲಾಗಿ ಆ ಥರ ಏನೂ ಮಾಡಿಲ್ಲ, ಯಾಕೆಂದರೆ ನಾನು ಅದನ್ನೇ ಇವಾಗ ಜಾಸ್ತಿ ಫೋಕಸ್ ನಾನು ಕುಚ್ಚದ ಮೇಲೆ ಕೊಡ್ತಾ ಇರೋದ್ರಿಂದ ಇದು ಮಾಡ್ತಾಯಿದ್ದೀನಿ. ಬಿಸಿಲು ಮಾತ್ರ ಕಮ್ಮಿ ಆಗ್ತಾಯಿಲ್ಲ, ಒಂದ್ಸಲ ನೆರಳು ಬಂದಂಗೆ ಆಗುತ್ತೆ, ಒಂದ್ಸಲ ಬಿಸಿಲು, ಏನೋ ಗೊತ್ತಿಲ್ಲ ಯಾವಾಗ ನಮ್ಮ ಬೆಂಗಳೂರಿಗೆ ಮಳೆ ಬರುತ್ತೋ ಗೊತ್ತಿಲ್ಲ. ತಿಂಡಿಗೆ ಚಿತ್ರಾನ್ನ ಮಾಡಿದ್ದೆ, ಮೊಳಕೆ ಕಾಳು ಸಾಂಬಾರು ಮಾಡಿದ್ದೀನಿ, ಅದು ಇದೆ ಅಡುಗೆಗೆ. ಈಗ ಇನ್ನೇನು ಅಡುಗೆ ಮಾಡೋ ಅಷ್ಟಿಲ್ಲ. ಸೊ ಅದನ್ನು ಫಿನಿಶ್ ಮಾಡಿಬಿಡ್ತೀನಿ. ಫಿನಿಶ್ ಆದಮೇಲೂ ಕೂಡ ತೋರಿಸ್ತೀನಿ ಕುಚ್ಚೆಲ್ಲ ಕಟ್ಟಾದ್ಮೇಲೆ ಯಾವ ರೀತಿ ಬಂದಿದೆ ಅಂಥೇಳಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ಹೊಸ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ವಿಡಿಯೋ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.